ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ Siri kannadati. ಸ್ನೇಹಿತರೆ, ಈಗಾಗಲೇ ನಾವು ನೆಟ್ ಕನ್ನಡ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಶೇಷವಾದಂಥ ಮಾಹಿತಿಗಳನ್ನು ಈ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಅಲ್ಲಿ ಕವನಗಳನ್ನು, ಕವನ ಸಂಕಲನಗಳನ್ನು ಮತ್ತು ಕಥಾ ಸಂಕಲನಗಳ ಕುರಿತು ವಿಶೇಷವಾಗಿ ಚರ್ಚೆ ಮಾಡಿದ್ವಿ. ಸೊ ಇವತ್ತಿನ ತರಗತಿಯಲ್ಲಿ ಏನು ನಾವು ಚರ್ಚೆ ಮಾಡ್ತಿದ್ದೀವಿ ಅಂದರೆ ಪ್ರಾಚೀನ ಕನ್ನಡ ಕೃತಿಗಳು, ಈ ಒಂದು ಕೃತಿಗಳ ಮೇಲೆ ಬರೆದಂತಹ ವಿಮರ್ಶಾ ಕೃತಿಗಳ ಬಗ್ಗೆ ವಿಶೇಷವಾಗಿ ಚರ್ಚೆಯನ್ನು ಮಾಡೋಣ. ಸೊ ಸಿರಿ ಕನ್ನಡದ ಈ ಒಂದು ತರಗತಿಯನ್ನು ಇದೇ ಮೊದಲು ಬಾರಿಗೆ ನೀವು ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ಒಂದು ತರಗತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಸೊ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡುವ ಮೂಲಕ ಈ ಒಂದು ನಿಮ್ಮ ಸಿರಿ ಕನ್ನಡದ ತರಗತಿಗಳನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸೆಷನನ್ನು ಆರಂಭಿಸೋಣ. ಹಾಗೆ ಇನ್ನೊಂದು ವಿಷಯ, ವಿಶೇಷವಾಗಿ ವಿಮರ್ಶಾ ಕೃತಿಗಳಂತ ಬಂದಾಗ ನೆಟ್ ಅತ್ ನೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಸೊ ಎರಡೂ ಪರೀಕ್ಷೆಗಳಲ್ಲಿಯೂ ಕೂಡ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ನಾವು ನಿರೀಕ್ಷಿಸ್ಬೋದು. ಒಂದಿಷ್ಟು ಆಳವಾದ ಪ್ರಶ್ನೆ ಅಂತಂದರೆ ಆ ಒಂದು ಕೃತಿಗಳಿರ್ಬೋದು ಅಥವಾ ಆ ವಿಮರ್ಶಕಾರರ ಬಗ್ಗೆ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಥವಾ ಹೊಂದಿಸಿ ಎಂಬ ಸ್ವರೂಪದ ಪ್ರಶ್ನೋತ್ತರಗಳನ್ನು ಕೇಳ್ತಿದ್ದಾರೆ. ಸೊ ವಿಶೇಷವಾದಂಥ ಈ ಸಂಚಿಕೆಯನ್ನು ಅವಧಾನಪೂರ್ಣವಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಸರಿಯಾಗಿ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಸೊ ಮೊದಲನೇ ಕೃತಿ ಕವಿ ಚಕ್ರವರ್ತಿ ರನ್ನನ ಜೀವನ ಚರಿತ್ರೆ. ಕವಿ ಚಕ್ರವರ್ತಿ ರನ್ನನ ಜೀವನ ಚರಿತ್ರೆ ಇದನ್ನು ಬರೆದವರು ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು. ಕವಿ ಚಕ್ರವರ್ತಿಯ ರನ್ನನ ಜೀವನ ಚರಿತ್ರೆ. ಸೊ ಇದನ್ನು ಬರೆದಂತಹ ವಿಮರ್ಶಕರು ಯಾರಂತಂದರೆ ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು. ಇದಾದ ನಂತರ ರಾಮಚಂದ್ರ ಚರಿತ ಪುರಾಣ ವಿಮರ್ಶೆ ಅಂತ ಬರೀತಾರೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ರಾಮಚಂದ್ರ ಪುರಾಣ ವಿಮರ್ಶೆ ಇದನ್ನು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಬಿ ಕೃಷ್ಣಪ್ಪನವರು ಬರೀತಾರೆ. ವಿಶೇಷವಾಗಿ ನೆನ್ಪಿಟ್ಕೋಬೇಕು. ಹಾಗೆ ಶ್ರೀ ಕವಿ ಪಂಪ ಅಂಥೇಳಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ವಿಶೇಷವಾಗಿ ಜಿ ಪಿ ರಾಜರತ್ನಂ ಅವರು ಬರೀತಾರೆ. ಶ್ರೀ ಕವಿ ಪಂಪ ಹತ್ತೊಂಬತ್ತು ನೂರ ಮೂವತ್ತೊಂದು ಜಿ ಪಿ ರಾಜರತ್ನಂ ಅವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ವಿಮರ್ಶಾ ಕೃತಿ. ಇವರಾದ ನಂತರ ನಾಡೋಜ ಪಂಪ ಅಂಥೇಳಿ ವಿಶೇಷವಾಗಿ ಪಂಪನ ಕುರಿತು ಬರೀತಾರೆ. ಯಾರಂದರೆ ಮುಳಿಯ ತಿಮ್ಮಪ್ಪಯ್ಯ. ಸೊ ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ. ವಿಶೇಷವಾಗಿ ಕಾಲಾನುಕ್ರಮದಲ್ಲಿ ಕೇಳುವಂಥ ಸಾಧ್ಯತೆ ಇದೆ, ಸರಿಯಾಗಿ ಗಮನಿಸ್ತಾ ಹೋಗಿ. ಮುಳಿಯ ತಿಮ್ಮಪ್ಪಯ್ಯನವರು ಬರೆದಂಥ ಈ ನಾಡೋಜ ಪಂಪ ಎಂಬ ಕೃತಿ ಬಗ್ಗೆ ಸಾಕಷ್ಟು ಬಾರಿ ಪ್ರಶ್ನೆಯಾಗಿದೆ. ನಾಡೋಜ ಪಂಪ ಎಂಬ ಕೃತಿಯ ಬಗ್ಗೆ ಸಾಕಷ್ಟು ಬಾರಿ ಪ್ರಶ್ನೆಯಾಗಿದೆ. ಸೊ ಈ ಒಂದು ಕೃತಿ ಪ್ರಕಟಗೊಂಡಂಥ ವರ್ಷ ಹತ್ತೊಂಬತ್ತು ನೂರ ಮೂವತ್ತೆಂಟು. ಈ ಒಂದು ಕೃತಿಯನ್ನು ಬರೆದವರು ಮುಳಿಯ ತಿಮ್ಮಪ್ಪಯ್ಯನವರು. ಸೊ ಹಾಗೆ ಮುಂದುವರೆದು ಹೇಳೋಕೆ ಬಂದರೆ ತೀನಂ ಶ್ರೀ ಅವರು ಕೂಡ ಪಂಪ ಎಂಬ ಒಂದು ಶೀರ್ಷಿಕೆಯನ್ನಿಟ್ಟುಕೊಂಡು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ವಿಮರ್ಶಾ ಕೃತಿಯನ್ನು ಬರೀತಾರೆ, ಪಂಪ. ಸೊ ಪಂಪನ ಕುರಿತಾದಂತಹ ಪಂಪ ಎಂಬ ಹೆಸರಿನ ಮೂಲಕ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ವಿಮರ್ಶಾ ಕೃತಿಯನ್ನು ಬರೀತಾರೆ ತೀನಂ ಶ್ರೀಯವರು. ಇವರಾದ ನಂತರ ವಿ ಸೀತಾರಾಮಯ್ಯನವರು ಮಹಾಕವಿ ಪಂಪ ಅಂತ ಬರೀತಾರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಮಹಾಕವಿ ಪಂಪ ಅಂತ ಬರೆದರೆ ಅಭಿಜ್ಞಾನ ಶಾಕುಂತಲ ಈ ಒಂದು ಕೃತಿಯನ್ನು ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಬರೀತಾರೆ. ಸೊ ವಿಶೇಷವಾಗಿ ನಾವಿಲ್ಲಿ ಗಮನಿಸಬೇಕಾದಂಥ ಪ್ರಮುಖ ಅಂಶ ಏನಂದರೆ, ಪಂಪನ ಕುರಿತು ಬರೆದಂತಹ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಪ್ರಶ್ನೆ ಆಗಬಹುದು. ಸೊ ಮೊದಲು ಜಿ ಪಿ ರಾಜರತ್ನಂ ಅವರು ಬರೀತಾರೆ ಹತ್ತೊಂಬತ್ತು ನೂರ ಮೂವತ್ತೊಂದು ಶ್ರೀ ಕವಿ ಪಂಪ ಅಂಥೇಳಿ. ಇವರಾದ ನಂತರ ಮುಳಿಯ ತಿಮ್ಮಪ್ಪನವರು ಬರೀತಾರೆ ನಾಡೋಜ ಪಂಪ ಹತ್ತೊಂಬತ್ತು ನೂರ ಮೂವತ್ತೆಂಟು. ಇವರಾದ ನಂತರ ತೀನಂ ಶ್ರೀ ಅವರು ಬರ್ತಾರೆ ಪಂಪ ಇದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ವಿ ಸೀತಾರಾಮಯ್ಯನವರು ಬರೀತಾರೆ ಮಹಾಕವಿ ಪಂಪ ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಸೊ ಇದು ಸರಿಯಾದ ಕಾಲಾನುಕ್ರಮವಾದಂಥ ಹೊಂದಿಕೆ. ಸೊ ಇದು ಸರಿಯಾದಂಥ ಕಾಲಾನುಕ್ರಮವಾಗಿದೆ. ಸೊ ಪಂಪನ ಕುರಿತು ಇದುವರೆಗೂ ಕೇಳಿಲ್ಲ, ಸೊ ಮುಂದೆ ಕೇಳುವಂಥ ಸಾಧ್ಯತೆ ಇದೆ, ಸರಿಯಾಗಿ ಗಮನಿಸಿ. ಹಾಗೆ ಮುಂಬರುವ ಕೃತಿ ಯಾವುದಂತಂದರೆ ಕುಮಾರವ್ಯಾಸ. ಕುಮಾರವ್ಯಾಸ ಎಂಬ ಶೀರ್ಷಿಕೆ ಇಟ್ಕೊಂಡು ವಿಮರ್ಶಾ ಕೃತಿಯನ್ನು ಬರೆದವರು ಯಾರಂತಂದರೆ ಎಸ್ ವಿ ರಂಗಣ್ಣವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಎಸ್ ವಿ ರಂಗಣ್ಣವರು ಕುಮಾರವ್ಯಾಸ ಎಂಬ ವಿಮರ್ಶಾ ಕೃತಿಯನ್ನು ಬರೀತಾರೆ. ಸೊ ಈಗ ತಾನೇ ಹೇಳಿದೆ, ಪಂಪನ ಹೆಸರಿನ ಮೂಲಕ ಬರೆದಂಥ ವಿಮರ್ಶಾ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಾದರೂ ಕೊಡಬಹುದು, ಅಥವಾ ಇಷ್ಟರಲ್ಲಿ ಯಾವುದಾದ್ರೂ ಒಂದು ನಾಲ್ಕು ವಿಮರ್ಶಾ ಕೃತಿಗಳನ್ನು ಕೊಟ್ಟು ಇವುಗಳನ್ನು ಕಾಲಾನುಕ್ರಮದಲ್ಲಾದರೂ ಜೋಡಿಸಿ ಅಂತ ಕೇಳ್ಬೋದು. ಸೊ ಯಾವುದೂ ಪ್ರಶ್ನೆಯನ್ನು ಯಾವುದೇ ರೀತಿ ಕೇಳಿದಾಗಲೂ ಕೂಡ ಸರಿಯಾಗಿ ನಾವು ಆನ್ಸರ್ ಕೊಡಬೇಕಂದ್ರೆ ಈ ವಿಷಯಗಳನ್ನು ಪುನಃ ಪುನಃ ಓದಬೇಕು, ಪುನಃ ಪುನಃ ಬರೆದಿಟ್ಕೋಬೇಕು, ಪುನಃ ಪುನಃ ಇವುಗಳ ಬಗ್ಗೆ ಸಾಕಷ್ಟು ಆಳವನ್ನು ನಾವು ಮಾಡಬೇಕಾಗತ್ತೆ. ಸೊ ಈಗ ಮುಂಬರುವಂಥ ವಿಷಯ ಯಾವುದಂತಂದರೆ ಪ್ರಾಚೀನ ಕಾವ್ಯ ಸಂಗ್ರಹಗಳ ಮುನ್ನುಡಿಯಲ್ಲಿ ಬರೆದಂಥ ವಿಮರ್ಶೆಗಳು ಯಾವ್ಯಾವು. ಸೊ ಪ್ರಾಚೀನ ಕಾವ್ಯಗಳ ಸಂಗ್ರಹ ಮುನ್ನುಡಿಯಲ್ಲಿ ಬರೆದಂಥ ಒಂದು ವಿಮರ್ಶೆಗಳು ಯಾವ್ಯಾವು ಅಂತಂದರೆ ಡಿ ಎಲ್ ನರಸಿಂಹಾಚಾರ್ಯರು ವಿಶೇಷವಾಗಿ ಆದಿಪುರಾಣ ಸಂಗ್ರಹದಲ್ಲಿ ಬರೆದಿದ್ದಾರೆ. ಹಾಗೆ ಎ ಆರ್ ಕೃಷ್ಣಶಾಸ್ತ್ರಿಯವರು ಹರಿಶ್ಚಂದ್ರ ಕಾವ್ಯ ಸಂಗ್ರಹದಲ್ಲಿ ಬರೆದಿದ್ದಾರೆ. ತಶು ಶಾಮರಾಯರು ವಿಶೇಷವಾಗಿ ಭರತೇಶ ವೈಭವ ಕೃತಿಯಲ್ಲಿ ವಿಮರ್ಶೆಗಳನ್ನು ಬರೆದಿದ್ದಾರೆ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಡಿ ಎಲ್ ನರಸಿಂಹಾಚಾರ್ಯರು ಆದಿಪುರಾಣ ಸಂಗ್ರಹ, ಎ ಆರ್ ಕೃಷ್ಣಶಾಸ್ತ್ರಿಯವರು ಹರಿಶ್ಚಂದ್ರ ಕಾವ್ಯ ಸಂಗ್ರಹ, ತಶು ಶಾಮರಾಯರು ಭರತೇಶ ವೈಭವ. ಸೊ ಇವಿಷ್ಟು ಪ್ರಾಚೀನ ಕಾವ್ಯ ಸಂಗ್ರಹಗಳ ಮುನ್ನುಡಿಯಲ್ಲಿ ಬರೆದಂಥ ವಿಮರ್ಶೆಗಳು.
ಇನ್ನು ಮುಂದಿನ ಒಂದು ವಿಷಯ ಅಂತಂದರೆ ಸಂಸ್ಕೃತದ ಕೃತಿಗಳು ಮತ್ತು ಕೃತಿಕಾರರ ಪರಿಚಯಿಸುವಂಥ ಕೃತಿಗಳು ಯಾವುವು? ಸಂಸ್ಕೃತದ ಕೃತಿಗಳನ್ನು ಮತ್ತು ಕೃತಿಕಾರರನ್ನು ಪರಿಚಯಿಸುವಂಥ ವಿಮರ್ಶಾ ಕೃತಿಗಳು ಯಾವುವು ಅಂತ ನೋಡೋಕೆ ಬಂದರೆ, ಸೊ ವಿಶೇಷವಾಗಿ ಶ್ರೀಹರ್ಷನ ನಾಟಕಗಳು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬರೀತಾರೆ. ಯಾರಂದರೆ ವೆಂಕಟೇಶ್ ಕುರಡಿ. ವೆಂಕಟೇಶ್ ಕುರಡಿ ಅವರು ವಿಶೇಷವಾಗಿ ಶ್ರೀಹರ್ಷನ ನಾಟಕಗಳನ್ನು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬರೀತಾರೆ. ಸೊ ಅದೇ ರೀತಿಯಾಗಿ ಎ ಆರ್ ಕೃಷ್ಣಶಾಸ್ತ್ರಿ ಅವರು ಸಂಸ್ಕೃತ ನಾಟಕ ಮತ್ತು ಭಾಸಕವಿ ಅಂತೇಳಿ ವಿಶೇಷವಾಗಿ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಬರೀತಾರೆ. ಎ ಆರ್ ಕೃಷ್ಣಶಾಸ್ತ್ರಿ ಅವರು ಸಂಸ್ಕೃತ ನಾಟಕ ಮತ್ತು ಭಾಸಕವಿ ಇವುಗಳನ್ನು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಬರೀತಾರೆ. ಅದೇ ರೀತಿಯಾಗಿ ವಿಶ್ವಕವಿ ಕಾಳಿದಾಸನ ಕೃತಿದರ್ಶನ ಈ ಒಂದು ವಿಮರ್ಶಾ ಕೃತಿಯನ್ನು ಬರೆದವರು ಯಾರಂತಂದರೆ ಎಂ ಸುಬ್ರಾಯನವರು. ಎಂ ಸುಬ್ರಾಯನವರು ಬರೆದಂಥ ಒಂದು ವಿಮರ್ಶಾ ಕೃತಿ ಯಾವುದಂದರೆ ವಿಶ್ವಕವಿ ಕಾಳಿದಾಸನ ಕೃತಿದರ್ಶನ ಅಂತ ಬರೆದಿದ್ದಾರೆ. ಹಾಗೆ ಸಿ ಕೆ ವೆಂಕಟರಾಮಯ್ಯ ಅವರು ವಿಶೇಷವಾಗಿ ಕಾಳಿದಾಸ ಮಹಾಕವಿ ಅಂತ ಬರೆದಿದ್ದಾರೆ. ಅದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಸಿ ಕೆ ವೆಂಕಟರಾಮಯ್ಯ ಅವರು ವಿಶೇಷವಾಗಿ ಕಾಳಿದಾಸ ಮಹಾಕವಿ ಅಂತ ಬರೆದಿದ್ದಾರೆ. ಹಾಗೆ ಎಂ ರಾಜಗೋಪಾಲಾಚಾರ್ಯ ಅವರು ವಿಶೇಷವಾಗಿ ಕಾಳಿದಾಸನ ಉಪಮೇಯಗಳು ಅಂತ ಬರೆದಿದ್ದಾರೆ. ಎಂ ರಾಜಗೋಪಾಲಾಚಾರ್ಯ ಸೊ ಇವರು ಕಾಳಿದಾಸನ ಉಪಮೇಯಗಳು ಅಂತ ಬರೆದಿದ್ದಾರೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ. ಸೊ ಗೊತ್ತಾಯ್ತಲ್ಲ, ಇವು ವಿಶೇಷವಾಗಿ ಸಂಸ್ಕೃತದ ಕೃತಿಗಳ ಮತ್ತು ಕೃತಿಕಾರರನ್ನು ಪರಿಚಯಿಸುವಂಥ ಕೃತಿಗಳು ಯಾವುದಂದರೆ ವೆಂಕಟೇಶ್ ಕುರಡಿ ಅವರು ಶ್ರೀಹರ್ಷನ ನಾಟಕಗಳಂತ ಬರೀತಾರೆ ಹತ್ತೊಂಬತ್ತು ನೂರ ಮೂವತ್ತು. ಎ ಆರ್ ಕೃಷ್ಣಶಾಸ್ತ್ರಿ ಅವರು ಬರೀತಾರೆ ಸಂಸ್ಕೃತ ನಾಟಕ ಮತ್ತು ಭಾಸಕವಿ ಹತ್ತೊಂಬತ್ತು ನೂರ ಮೂವತ್ತ್ಮೂರು. ಅದಾದ ನಂತರ ಎಂ ಸುಬ್ರಾಯನವರು ಬರೀತಾರೆ ವಿಶ್ವಕವಿ ಕಾಳಿದಾಸ ಕೃತಿದರ್ಶನ ಅಂತ ಬರೀತಾರೆ. ಸಿ ಕೆ ವೆಂಕಟರಾಮಯ್ಯನವರು ಕಾಳಿದಾಸ ಮಹಾಕವಿ ಅಂತೇಳಿ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಬರೆದ್ರೆ, ಎಂ ರಾಜಗೋಪಾಲಾಚಾರ್ಯ ಅವರು ವಿಶೇಷವಾಗಿ ಕಾಳಿದಾಸನ ಉಪಮೇಯಗಳು ಅಂತೇಳಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಬರೀತಾರೆ. ಸೊ ಸಂಸ್ಕೃತಿಯ ಕೃತಿಗಳನ್ನು ಮತ್ತು ಕೃತಿಕಾರನ ಪರಿಚಯಿಸುವಂಥ ಈ ಒಂದು ಕೃತಿಗಳನ್ನು ಕೂಡ ಕಾಲಾನುಕ್ರಮದಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ, ಸರಿಯಾಗಿ ಗಮನಿಸ್ತಾ ಹೋಗಿ. ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಪ್ರಮುಖ ವಿಮರ್ಶಾ ಕೃತಿಗಳು ಮತ್ತು ವಿಮರ್ಶಕಾರರ ಒಂದಿಷ್ಟು ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಬಂದ್ವಿ. ಸೊ ವಿಶೇಷವಾಗಿ ಪ್ರಾಚೀನ ಕೃತಿಗಳನ್ನು ಪರಿಚಯಿಸುವಂಥ ಕೃತಿಗಳನ್ನು ನೋಡಿದ್ವಿ. ಹಾಗೆ ಈ ಒಂದು ಪ್ರಾಚೀನ ಕೃತಿಗಳ ಸಂಗ್ರಹಕಾರದಲ್ಲಿ ಮುನ್ನಡೆ ಮುನ್ನುಡಿಯಲ್ಲಿ ಬರೆದಂಥ ಒಂದು ವಿಮರ್ಶೆಗಳನ್ನು ಕೂಡ ನೋಡಿದ್ವಿ. ಹಾಗೆ ಸಂಸ್ಕೃತದ ಕೃತಿಗಳ ಮತ್ತು ಕೃತಿಕಾರರು ಪರಿಚಯಿಸುವಂಥ ಕೃತಿಗಳನ್ನು ಕೂಡ ನಾವು ವಿಶೇಷವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಸೊ ಈ ಎಲ್ಲ ಮಾಹಿತಿಗಳು ಈಗ ಆಲ್ರೆಡಿ ನಿಮ್ಮ ಹತ್ರ ಇದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ, ಇಲ್ಲ ಅಂದರೆ ಇವುಗಳನ್ನು ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಇವು ಪರೀಕ್ಷಾ ಹಿಂದಿನ ಸಮಯ ಬಹು ಉಪಯುಕ್ತವಾದಂಥ ಆಕರ ಸಾಮಗ್ರಿಗಳಾಗುತ್ತವೆ. ಏಕೆಂದರೆ ಕೊನೆ ಕ್ಷಣದ ತಯಾರಿ ಅಂತ ಬಂದಾಗ ನಾವು ತುಂಬ ಡೀಪಾಗಿ ಓದುವಂಥ ಅವಶ್ಯಕತೆ ಇರುವುದಿಲ್ಲ. ಮೇಲ್ಮೇಲೆ ಕೆಲವೊಂದು ವಿಷಯಗಳನ್ನು ನೋಡ್ಕೊಳ್ತಾ ಹೋದರೆ ಅವುಗಳೇ ಒಂದೊಂದು ಸಾರಿ ನಮಗೆ ಪ್ರಶ್ನೆಯಾಗಿ ಬಂದಿರುತ್ತೆ. ಸೊ ನನ್ನ ಸ್ವಂತ ಅನುಭವವನ್ನೇ ತಮ್ಮೊಟ್ಟಿಗೆ ಹಂಚ್ಕೊಳ್ತಿದ್ದೀನಿ. ಸೊ ಟಿಪ್ಪಣಿ ರೂಪದಲ್ಲಿ ಇವುಗಳನ್ನು ಬರೆದಿಟ್ಕೊಂಡ್ರೆ ಕೊನೆ ಕ್ಷಣದ ತಯಾರಿಯಲ್ಲಿ ನಮಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ ಆಗಿರುತ್ತವೆ. ಸೊ ಮುಂದಿನ ಸೆಷನ್ನಲ್ಲಿ ಇದರ ಮುಂದಿನ ಭಾಗದ ಒಂದಿಷ್ಟು ವಿಚಾರಧಾರೆಗಳನ್ನು ಚರ್ಚೆ ಮಾಡೋಣ. ಸೊ ವಿಶೇಷವಾಗಿ ಮೆಂಬರ್ಶಿಪ್ ತೆಗೆದುಕೊಳ್ಳುವಂಥ ಅಭ್ಯರ್ಥಿಗಳಿಗೆ ಜನವರಿ ಫಸ್ಟ್ ಇಂದ ಸಿಕ್ಸ್ ಸೆವೆನ್ ತನಕ, ಅಪ್ ಟು ಸೆವೆನ್ ತನಕ ಒಂದಿಷ್ಟು ವಿಶೇಷವಾದಂಥ ತರಗತಿಗಳನ್ನು ಮಾಡಿಕೊಡಿ ಅಂಥೇಳಿ ತುಂಬ ಜನ ಕೇಳ್ತಿದ್ದೀರಿ. ಸೊ ಮೆಂಬರ್ಶಿಪ್ ತೆಗೆದುಕೊಳ್ಳುವಂಥ ಅಭ್ಯರ್ಥಿಗಳಿಗೆ ಮುಂದೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ವಿಶೇಷವಾಗಿ ಚರ್ಚೆ ಮಾಡ್ತೇನೆ. ಸೊ ಮೆಂಬರ್ಶಿಪ್ ತೆಗೆದುಕೊಂಡಂಥ ಅಭ್ಯರ್ಥಿಗಳು ಇನ್ನೂ ಒಂದಿಷ್ಟು ಜನ ಆ ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ನಮಗೆ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ನೀವು ಯಾರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ತಿಲ್ಲ. ಸೊ ಯಾರೆಲ್ಲ ತೆಗೆದುಕೊಂಡಿದ್ದಿಲ್ಲ ದಯವಿಟ್ಟು ಟೆಲಿಗ್ರಾಮ್ನಲ್ಲಿ ಎಟ್ Siri Kannada double two ಈ ಒಂದು ಯೂಸರ್ ನೇಮ್ ಐಡಿಗೆ ಮೆಸೇಜ್ ಮಾಡೋ ಮೂಲಕ ಪರೀಕ್ಷಾ ಪ್ರಮುಖವಾದಂಥ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಏಕೆಂದರೆ ನೀವು ನಮಗೆ ಮೆಸೇಜ್ ಮಾಡಿದ್ರೆ ಮಾತ್ರ ನಾವು ನಿಮಗೆ ಈ ಒಂದು ಮಾಹಿತಿಯನ್ನು ನಿಮಗೆ ಹಂಚಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ದಯವಿಟ್ಟು ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡಿ. ಸೊ ಮುಂದಿನ ಒಂದು ಸೆಷನ್ನಲ್ಲಿ ಈ ಒಂದು ಕುರಿತಾದಂಥ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನಿಸೋಣ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.